ಸೆಕ್ರೆಟರಿ ಅವರಿದ್ದಾರೆ, ಹಾಗೆಯೇ CWC ಸದಸ್ಯರು ಇದ್ದಾರೆ, ರಾಜ್ಯಸಭಾ ಸದಸ್ಯರು ಇದ್ದಾರೆ. ಅವರ ಜೊತೆಗೆ ಮಂಜುನಾಥ್ ಭಂಡಾರಿಯವರು ನಮ್ಮ ಕಾರ್ಯಾಧ್ಯಕ್ಷರು, ಹಾಗೆಯೇ ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ. ಅದರ ಜೊತೆಗೆ ನಮ್ಮ ಕಿಮ್ಮನೆ ರತ್ನಾಕರ್ ಅವರು ಹಿಂದಿನ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದಂಥವರು, ಹಾಗೆಯೇ ಜಯಪ್ರಕಾಶ್ ಹೆಗಡೆಯವರು ಲೋಕಸಭಾ ಸದಸ್ಯರಾಗಿ ಮತ್ತು ಸಚಿವರಾಗಿ ಅನುಭವವನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಹಾಗೆಯೇ ಶ್ರೀಯುತ ಹ್ಯಾರಿಸ್ ಅವರು ನಮ್ಮ 4 ಬಾರಿ ಶಾಸಕರಾಗಿ ಆಯ್ಕೆಯಾದಂಥ ಶಾಸಕರಿದ್ದಾರೆ. ಅವರ ಜೊತೆಗೆ ರೋಸಿ ಜಾನ್ ಅವರು ನಮ್ಮ ಕೇರಳದ ಶಾಸಕರು, ನಮ್ಮ AICCಯ ಕಾರ್ಯದರ್ಶಿಗಳು. ಹೀಗೆ AICC ಮತ್ತು KPCC ವತಿಯಿಂದ ತಂಡ ಮಾಡಿದಾಗೆ ಎಲ್ಲ ಅನುಭವ ಇರ್ತಕ್ಕಂಥ ಅದರ ಜೊತೆಗೆ ನನ್ನನ್ನು ಕೂಡ ಒಬ್ಬ ಸದಸ್ಯನಾಗಿ ನೇಮಕವನ್ನು ಮಾಡಿ ಕಳಿಸಿಕೊಟ್ಟಿದ್ರು. 3 ದಿವಸಗಳ ಕಾಲ ನಾವು ಸಂಬಂಧಪಟ್ಟಂಥ ಎಲ್ಲರ ಜೊತೆಗೂ ಕೂಡ ಅಧ್ಯಯನವನ್ನು ಮಾಡಿದ್ದೇವೆ. 3 ದಿವಸ 4, 5 ಮತ್ತು 6ನೇ cross sections of the society, ನಮ್ಮ ಪಕ್ಷದ ಮುಖಂಡರುಗಳ ಜೊತೆಗೆ, ಮಾಧ್ಯಮ ಸ್ನೇಹಿತರ ಜೊತೆಗೆ, ಸಿವಿಲ್ ಸೊಸೈಟೀಸ್ ಅವ್ರ ಜೊತೆಗೆ, ಟ್ರೇಡ್ ಯೂನಿಯನ್ ಅವರುಗಳ ಜೊತೆಗೆ, ಹಾಗೆಯೇ ರಿಲಿಜಿಯಸ್ ಹೆಡ್ಸ್ ಎಲ್ಲ ಯಾರೆಲ್ಲ ಇದ್ದಾರೆ ಇವರೆಲ್ಲರ ಜೊತೆಗೂ ಕೂಡ ದೀರ್ಘವಾಗಿ 3 ದಿವಸಗಳ ಕಾಲ ಸಮಾಲೋಚನೆಯನ್ನು ಮಾಡಿ ಆ ಭಾಗದ ಹಿತದೃಷ್ಟಿಯಿಂದ ಏನೆಲ್ಲ ಅಭಿಪ್ರಾಯಗಳನ್ನು ಬಂದಿದ್ದಾವೆ. ಯಾಕಂತ ಹೇಳಿದ್ರೆ Mangaluru it's a land of educational hub, it's a land of medical hub. ಅಲ್ಲಿ ಕರಾವಳಿ ಪ್ರದೇಶ, ಅಲ್ಲಿ ಪೋರ್ಟ್ ಇದೆ, ನ್ಯಾಷನಲ್ ಹೈವೇಸ್ ಇದೆ, ಹಾಗೆಯೇ ಏರ್ಪೋರ್ಟ್ ಇದೆ, ಇಷ್ಟೆಲ್ಲ ಬಹಳ ದೊಡ್ಡ ಅನುಕೂಲಗಳು ಕೂಡ ಇದ್ದಾವೆ. And we are very enterprising ಕೂಡ. ಒಂದು ಕಾಲದಲ್ಲಿ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ದೇಶಕ್ಕೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿರುವಂಥದ್ದು. ಬ್ಯಾಂಕ್ಸ್ ಏನು ನ್ಯಾಷನಲೈಸ್ ಬ್ಯಾಂಕ್ಸ್ ಆಗಿದೆ. ಇಂಥದನ್ನು ಅಲ್ಲಿ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತು BJP ಅವರ ಕಡೆಯಿಂದ ಮತ್ತು SDP ಅವರ ಕಡೆಯಿಂದ ಆಗ್ತಾ ಇದೆ. ಇದನ್ನ ಸಿವಿಲ್ ಸೊಸೈಟೀಸ್ ಅವರು ತಡೆಗಟ್ಟಬೇಕಾಗುತ್ತೆ. ಸರ್ಕಾರ ಕೂಡ ಕೆಲವು ಅಡ್ಮಿನಿಸ್ಟ್ರೇಟಿವ್ ಮೆಜರ್ಸ್ ಏನು ತಗೋಬೇಕು ಅಂತ ಹೇಳಿ ನಾವು ಅದಕ್ಕೆ ಸಲಹೆಗಳನ್ನು ನಮ್ಮ observations, we have made some observations and recommendations to the government. ಅದರ ಜೊತೆಗೆ ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಕೂಡ ನಾವು ಇನ್ನೂ ಸಂಘಟನಾತ್ಮಕವಾಗಿ ಹೆಚ್ಚು ಕೆಲಸವನ್ನು ಮಾಡಬೇಕು ಅನ್ನೋಂಥದ್ರ ಬಗ್ಗೆನೂ ಕೂಡ ಅನೇಕ ಅಬ್ಸರ್ವೇಷನ್ಸ್, ರೆಕಮೆಂಡೇಶನ್ಸ್ ಮಾಡಿದ್ದೇವೆ. ಅದರಲ್ಲಿ ನಮ್ಮ ಮಂಜುನಾಥ್ ಭಂಡಾರಿಯವರು, ನಮ್ಮೆಲ್ಲ ಸ್ನೇಹಿತರುಗಳು ಕೂಡ ಅಲ್ಲಿ ಮಂಗಳೂರು ಅರ್ಬನ್ ಮತ್ತು ಮಂಗಳೂರು ರೂರಲ್ DCC ಮಾಡ್ಕೊಳ್ಬೇಕು ಅನ್ನೋಂಥ ಒಂದು ಪ್ರಪೋಸಲ್ಸ್ ಕೂಡ ಬಂದಿದೆ. ಟೋಟಲ್ ಆಗಿ ಪಕ್ಷವನ್ನು ರೀಸ್ಟ್ರಕ್ಚರ್ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಈ ಕಮ್ಯುನಲ್ ಫೋರ್ಸಸ್ ಅನ್ನು ನಾವು ತಡೆಗಟ್ಟಬೇಕಾದ್ರೆ ನಮ್ಮ ಹೆಚ್ಚು ಜವಾಬ್ದಾರಿ ಇದೆ. ಕಾಂಗ್ರೆಸ್ಸಿಗೆ ಸಾಮಾಜಿಕವಾದಂಥ ಜವಾಬ್ದಾರಿ ಇದೆ, ಬರೀ ರಾಜಕಾರಣದ ಜವಾಬ್ದಾರಿ ಅಷ್ಟೇ ಅಲ್ಲ, ಸಾಮಾಜಿಕವಾದಂಥ ಒಂದು ಜವಾಬ್ದಾರಿ ಕೂಡ ಕಾಂಗ್ರೆಸ್ಸಿನ ಮೇಲೆ ಇರುವಂಥ ಹಿನ್ನೆಲೆಯಲ್ಲಿ ಈ ಪ್ರಯತ್ನಗಳನ್ನು ನಾವು ಮಾಡಿದ್ದೆ. ಇದೊಂದು ಮಧ್ಯಂತರ ವರದಿ, ಇನ್ನೂ ಕೂಡ ಸಾಕಷ್ಟು ವಿಷಯಗಳನ್ನು ಕ್ಷೇತ್ರವಾರು ಹೇಳುವಂಥದ್ದಿದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಅಧ್ಯಕ್ಷರ ಜೊತೆಗೆ ಸಮಾಲೋಚನೆಯನ್ನು ಮಾಡಿ ಅವ್ರ ಜೊತೆ ಮಾರ್ಗದರ್ಶನವನ್ನು ತೆಗೆದುಕೊಂಡು ಹಾಗೆ ಸರ್ಕಾರದ ಅಭಿಪ್ರಾಯಗಳನ್ನು ಕೂಡ ತಿಳ್ಕೊಂಡು ನಮ್ಮ ಮುಂದಿನ ಪ್ರಯತ್ನಗಳಿರುತ್ತೆ ಅಂತ ಹೇಳಿ ಈ ವರದಿಯನ್ನು ಒಪ್ಪಿಸಿದಾದ ಮೇಲೆ ಡಾಕ್ಟರ್ ನಾಸಿರ್ ಹುಸೇನ್ ಅವರು ಒಂದೆರಡು ಅಭಿಪ್ರಾಯಗಳನ್ನು ಹೇಳ್ತಾರೆ, ಆಮೇಲೆ ಅಧ್ಯಕ್ಷರು ಮಾತಾಡೋರಿದ್ದಾರೆ. ತಾವೆಲ್ಲ ಕೂಡ ಸಹಕರಿಸಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.
ಅಲ್ಲ, ರಿಪೋರ್ಟ್ ಕೊಟ್ಬಿಟ್ಟು ತಾವು ಅಡ್ರೆಸ್ ಮಾಡಿ.
ಸರ್ ಹತ್ರ ಬನ್ನಿ ಸರ್.
ಓಕೆ.
ಹತ್ರ ಬನ್ನಿ ಸರ್. ಬುಕ್ಸ್ ಈ ಕಡೆ. Sir deputy CM sir ಈ ಕಡೆ. Okay, thank you sir.
Eshwar,
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸುದರ್ಶನ್ ಸಾಹೇಬರು ಹೇಳಿದಾಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು DK Shivakumar ಸಾಹೇಬರು ಅವರ ಆದೇಶ ಮೇರೆಗೆ ಈ ಫ್ಯಾಕ್ಟ್ ಫೈಂಡಿಂಗ್ ಟೀಮ್ ಮಂಗಳೂರಿಗೆ ಹೋಗಿ 3 ದಿವಸ ಇದ್ದು ಅಲ್ಲಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗೆ ಜೊತೆಯಲ್ಲಿ ಇಂಟ್ರಾಕ್ಷನ್ ಮಾಡಿ, ರಿಲಿಜಿಯಸ್ ಲೀಡರ್ಸ್ ಜೊತೆಯಲ್ಲಿ ಇಂಟ್ರಾಕ್ಷನ್ ಮಾಡಿ, ಆಮೇಲೆ ನಮ್ಮ ಪಾರ್ಟಿ ಲೀಡರ್ಸ್ ಜೊತೆಯಲ್ಲಿ ಇಂಟ್ರಾಕ್ಷನ್ ಮಾಡಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಅಡ್ಮಿನಿಸ್ಟ್ರೇಷನ್, ಎಲ್ಲ transporters association, school association, hospitals association, district chambers of commerce, ಆಮೇಲೆ ಎಲ್ಲ ಬುದ್ಧಿಜೀವಿಗಳ ಜೊತೆಯಲ್ಲಿ ಕುತ್ಕೊಂಡು ಎಲ್ಲ ಡಿಸ್ಕಷನ್ ಎಲ್ಲ ಮಾಡಿ, ಇಂಟ್ರಾಕ್ಷನ್ಸ್ ಎಲ್ಲ ಮಾಡಿ, ಅಲ್ಲಿ ಯಾಕೆ ಈ ಥರ ಆಗ್ತಾ ಇದೆ, ಯಾಕೆ ಈ ಥರದ್ದು ವೈಲೆನ್ಸ್ ಆಗ್ತಾ ಇದ್ದಾರೆ, ಯಾಕೆ ಈ ಥರ ಕಾಂಪಿಟೇಟಿವ್ ಕಮ್ಯುನಲಿಸಮ್ ಆಗ್ತಾ ಇದೆ, ಯಾಕೆ ಈ ಥರ ಅಲ್ಲಿ ಒಂಥರ ವಿಶಿಯೇಟೆಡ್ ಅಟ್ಮಾಸ್ಫಿಯರ್ ಇದೆ, ಅದರಿಂದ ನಮಗೇನು ಹಾನಿ ಆಗ್ತಾ ಇದೆ ಅಂತ ಒಂದು ಪ್ರೋಗ್ರೆಸಿವ್ ಡಿಸ್ಟ್ರಿಕ್ಟ್, ಪ್ರೋಗ್ರೆಸಿವ್ ಏರಿಯಾ, ಕರಾವಳಿ ರೀಜನ್ ಅಂದರೆ ಅತಿ ಪ್ರೋಗ್ರೆಸಿವ್ ಏರಿಯಾ ಅನ್ಕೊಂತ ಇದ್ದೀವಿ ನಾವು. ಆ ರೀಜನಲ್ಲಿ ಇವತ್ತು ಈ ಥರ ಸೆಟ್ ಬ್ಯಾಕ್ಸ್ ಯಾಕೆ ಆಗ್ತಾ ಇದೆ ಅಂದ್ಬಿಟ್ಟು ನಾವೆಲ್ಲ ಕುತ್ಕೊಂಡು ಭಾಳ ಡಿಟೇಲ್ ಆಗಿ ಎಲ್ಲ ಸೀನಿಯರ್ ಲೀಡರ್ಸ್, ಕಿಮ್ಮನೆ ರತ್ನಾಕರ್ ಸಾಹೇಬರು ಮಿನಿಸ್ಟರ್ ಆಗಿ ಅವ್ರಿಗೆ ತೆರೆದ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಜಯಪ್ರಕಾಶ್ ಹೆಗಡೆ ಸಾಹೇಬರು ಮಿನಿಸ್ಟರ್ ಆಗಿದ್ರು, ಮಂಜುನಾಥ್ ಭಂಡಾರಿ ಅವರು, ಎಲ್ಲ ಸೀನಿಯರ್ಸ್ ಎಲ್ಲರೂ, ಸುದರ್ಶನ್ ಸಾಹೇಬರು, ಹ್ಯಾರಿಸ್ ಸಾಹೇಬರು ಎಲ್ಲ ಹೋಗಿ ಎಲ್ಲ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಯಾವ ಥರ ನಾವು ಅಡ್ಮಿನಿಸ್ಟ್ರೇಟಿವ್ಲಿ ಅಲ್ಲಿ ಇಂಟರ್ವ್ಯೂನ್ ಮಾಡಬೇಕು, ಅಡ್ಮಿನಿಸ್ಟ್ರೇಟಿವ್ ಮೆಷರ್ಸ್ ಏನು ತಗೋಬೇಕು, ಆರ್ಗನೈಸೇಷನಲ್ ರೀಸ್ಟ್ರಕ್ಚರಿಂಗ್ ಮಾಡಿ ಪೊಲಿಟಿಕಲಿ ಯಾವ ಥರ ಇಂಟರ್ವ್ಯೂನ್ ಮಾಡಬೇಕು, ಸೋಶಿಯೋ ಕಲ್ಚರ್ ಯಾವ ಥರ ಇಂಟರ್ವೆನ್ಷನ್ಸ್ ಅಲ್ಲಿ ಮಾಡಬೇಕು, ಯಾವ ಥರ ಮತ್ತೆ ಒಂದ್ಸಲ ಕರಾವಳಿ ರೀಜನ್ ಹಿಂದೆ 20-25 ವರ್ಷಗಳ ಹಿಂದೆ ಯಾವ ಥರ ಅದು ಒಂದು ತುಂಬಾ ಅತಿ ಪ್ರೋಗ್ರೆಸಿವ್ ಆಗಿರೋದು ಒಂದು ರೀಜನ್ ಯಾವ ಥರ ಆಗಿತ್ತು, ಪೈನೀರ್ಸ್ ಇನ್ ಬ್ಯಾಂಕಿಂಗ್ ಅಲ್ಲಿ, pioneers in hospital management, pioneers in educational institution, it had become an hub for medical tourism, economic activity ಅಷ್ಟೊಂದು ಆಗಿತ್ತು, ಬಹಳ ಸ್ವಚ್ಛವಾಗಿರೋದು ಒಂದು ಏರಿಯಾ ಆಗಿತ್ತು. ಸೊ ಮತ್ತೆ ಅದೇ ತರ ವಾಪಸ್ ಆ ಎರಾಗೆ ಯಾವ ಥರ ಇಡೀ ಕರಾವಳಿ ರೀಜನ್ ತಗೋಬೇಕು ಅನ್ನೋದೊಂದು ಅಂದ್ ಹೇಳಿ ನಾವು ನಮ್ಮ ರಿಪೋರ್ಟಲ್ಲಿ ಎಲ್ಲ ಸಜೆಷನ್ಸ್ ಮಾಡಿದ್ದೀವಿ. ರೀಸನ್ಸು, ಕಾಸಸ್ಸು ಏನು, ಅದ್ರ ಜೊತೆಯಲ್ಲಿ ಇವಾಗ ಇರೋ ಪ್ರೆಸೆಂಟ್ ಸಿಚುವೇಶನ್ ಏನು, ಅದಕ್ಕೆ ಯಾವ ಥರ ನಾವು ಅಡ್ರೆಸ್ ಮಾಡಬೇಕು ಪೊಲಿಟಿಕಲಿ, ಸೋಶಿಯೋ ಕಲ್ಚರಲಿ, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ಲಿ ಯಾವ ಥರ ಅಡ್ರೆಸ್ ಮಾಡ್ಬೇಕು ಅನ್ನೋದನ್ನು ನಾವು ಅದರಲ್ಲಿ ರಿಪೋರ್ಟಲ್ಲೆಲ್ಲ ಕೊಟ್ಟಿದ್ದೀವಿ. ನಮ್ಮ ಅಧ್ಯಕ್ಷರಿಗೆ ಆಲ್ರೆಡಿ ನಾವು ಮುಂದೆ ಇಲ್ಲಿ ಬರೋ ಮುಂಚೆ ಸ್ವಲ್ಪ ಬ್ರೀಫಿಂಗು ಮಾಡಿದ್ವಿ. ಅವ್ರು ತಮ್ಮನ್ನು ಉದ್ದೇಶಿಸಿ ಒಂದಾಗಿ ಮಾತಾಡ್ತಾರೆ.
ನಮಸ್ಕಾರ. ಸೊ ನಮ್ಮ AICC general secretary Nasir Hussain ಅವರೇ, ವರ್ಕಿಂಗ್ ಪ್ರೆಸಿಡೆಂಟ್ ನಮ್ಮ ಭಂಡಾರಿಯವರು, ನಮ್ಮ ಜಯಪ್ರಕಾಶ್ ಹೆಗಡೆಯವರು, ಕಿಮ್ಮನೆ ರತ್ನಾಕರು ಮತ್ತು ನಮ್ಮ ಸುದರ್ಶನ್ ಅವರು. I think ಇನ್ನೂ ಒಂದು ಇಬ್ಬರು ಸೇರಿಸಿದ್ದೆ, ಹ್ಯಾರಿಸು ಮತ್ತು ರೋಹಿತ್ ಜಾನ್ನ.
ಹರೀಶು ಮತ್ತು ರೋಜಿಜ್.
ಸೊ ಅವರೆಲ್ಲ ನಮ್ಮ ರಾಜ್ಯದ ಹಿತಕ್ಕೆ, ಕರಾವಳಿ ಪ್ರದೇಶದ ಬದುಕಿಗೆ ಭಾವನೆ ಬಿಟ್ಟು ಬದುಕಿನಲ್ಲಿ ನೀವು ಕಾರ್ಯಕ್ರಮ ರೂಪಿಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಯಾಕೆ ಹಿಂಗೆ ಆಗ್ತಾಯಿದೆ, ಈ ರೀತಿ ಕಾನೂನು ಜನ ಕಾನೂನಲ್ಲಿ ನಮಗೆ ಆತಂಕ ಉಂಟಾಗ್ತಾ ಇದೆ, ಕಾನೂನು ಹದಗೆಡುವಂಥ ಒಂದು ದ್ವೇಷದ ಮನೋಭಾವ ಜನರಲ್ಲಿ ಮೂಡ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯ ಬಂದು ಸರಣಿ ಕೊಲೆಗಳು ಆಗಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೂ ಜವಾಬ್ದಾರಿ ಇದೆ, ಸರ್ಕಾರಕ್ಕೂ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಅನೇಕ ತೀರ್ಮಾನವನ್ನು ಈಗಾಗಲೇ ಮಾಡಿದೆ. ಬಟ್ ನಾನು ಪಕ್ಷದ ಒಬ್ಬ ಅಧ್ಯಕ್ಷನಾಗಿ ಇನ್ನು ಸರ್ಕಾರಕ್ಕೆ ನಮ್ಮ ಕಾರ್ಯಕರ್ತರ ಭಾವನೆ ಏನು, ಸಾರ್ವಜನಿಕರ ಭಾವನೆ ಏನು ಅನ್ನೋದು ಕೂಡ ತಿಳ್ಕೊಳ್ಬೇಕಾದ್ದು ನನ್ನ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ನಾನು ಒಂದು ಟೀಮ್ ಮಾಡಿ ನಮ್ಮ ಸೀನಿಯರ್ ಲೀಡರ್ಸ್ನ ಅಲ್ಲಿ ಕಳಿಸ್ಕೊಟ್ಟಿದ್ದೆ. ಅವ್ರು ನನಗೀಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಒಳಗಡೆ ಒಂದು 5 ನಿಮಿಷ ವಿಚಾರ ಹೇಳಿದ್ದಾರೆ. ಬಟ್ ನಾನು ಇನ್ನೂ ಸ್ಟಡಿ ಮಾಡಬೇಕು, ಆ ರಿಪೋರ್ಟ್ನ ಸ್ಟಡಿ ಮಾಡಬೇಕು. ಸ್ವಲ್ಪ ರಾಜಕೀಯ ಕೂಡ ಪೊಲಿಟಿಕಲ್ ಡಿಸಿಷನ್ಸ್ನ ನಾವು ಏನು ಮಾಡ್ಬೋದು ಅನ್ನೋದು ಕೂಡ ಅನೇಕ ಸಲಹೆಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಏಕೆಂದರೆ ಮೂಲ ನಮಗೆ ಅವ್ರು ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ಕೂಡ ಭಾಳ ಒಂದು ದೊಡ್ಡ ಗೌರವವನ್ನು, ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಂಥ ಜಾಗ ಇದು. ಜನ ವಲಸೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬಿಟ್ಟು ಈ ಅದನ್ನೆಲ್ಲ ನೋಡಿ ಮಂಗಳೂರಿನ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಇವೆಲ್ಲ ಕೂಡ ಖಾಲಿ ಆಗ್ತಾ ಇದೆ. ಒಂದೊಂದೇ ಒಂದೊಂದೇ ಇಶ್ಯೂಸು. ರಾಜಕಾರಣ ಭಾಳ ಪ್ರಮುಖವಾಗಿ ರಾಜಕಾರಣದಿಂದ ಜನರ ಬದುಕಿಗೆ ಒಂದು ದೊಡ್ಡ ಪೆಟ್ಟು ಬೀಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಏನು ಮಾಡ್ಬೋದು ಅಂಥೇಳಿ ಅವ್ರನ್ನೆಲ್ಲ ಕರೆಸಿದ್ದೆ, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಮುಂದಕ್ಕೆ ಅದನ್ನೆಲ್ಲ ನಾನು ಸ್ಟಡಿ ಮಾಡಾದಮೇಲೆ ನಮ್ಮ ಕೊಲೀಗ್ಸ್ ಹತ್ರ ನಾನು ಮಾತಾಡಿ ಏನೆಲ್ಲ ನಾವು ಪಕ್ಷ ನಮಗೆ ಹೇಳಿದೆ, ಅವರು ಪಾರ್ಟಿ ಪಕ್ಷದ ಪ್ರತಿನಿಧಿಗಳಾಗಿ ಹೋಗಿ ಬಂದಿದ್ದಾರೆ. ಸೊ ನಾನು ಅದನ್ನು ಸ್ಟಡಿ ಮಾಡಿ ಆಮೇಲೆ ಬೇರೆ ವಿಚಾರಗಳನ್ನು ಏನು ತೀರ್ಮಾನವನ್ನು ಮಾಡಿದ್ದೇವೆ ಏನು ಅನ್ನೋದನ್ನು ನಿಮಗೆ ನಾನು ತಿಳಿಸ್ತೇನೆ.
ಸರ್, ರಿಪೋರ್ಟಲ್ಲಿ ಪ್ರಮುಖವಾಗಿ ಏನು ಅಂಶ ಉಲ್ಲೇಖ ಆಗಿದೆ ಸರ್ ಘಟನೆಗಳಿಗೆ, ಕೊಲೆಗಳಿಗೆ ಅಂತ?
ನೋಡಪ್ಪ, ನಿಮ್ಮ ಎದುರುಗಡೆ ರಿಪೋರ್ಟ್ ಕೊಟ್ಟವ್ರೆ. ನಾನು ಇನ್ನು ಈಗ ಸ್ವಲ್ಪ ನಿಮ್ಮಷ್ಟು ಫಾಸ್ಟ್ ಇಲ್ಲ, ನಾನು ಸ್ವಲ್ಪ ಸ್ಲೋಗೆ ಟೈಮ್ ಸಿಕ್ಕಿದಾಗ ಓದಬೇಕು, ನಾನು ಓದ್ತೀನಿ. ಅವರು ರಾಜ್ಯದ ಹಿತಕ್ಕೆ ಕೊಟ್ಟಿರ್ತಾರೆ, ರಾಜ್ಯಕ್ಕೆ ಏನಾಗಬೇಕು ಅನ್ನೋದನ್ನು ಕೊಟ್ಟಿರ್ತಾರೆ. ಸೊ ಅವ್ರೇನು ಹೇಳಿರ್ತಾರೆ ಅದನ್ನು ನಿಮ್ಗೆ ಹೇಳ್ತೀನಿ
ರಾಜಕೀಯ ಪ್ರಚೋದನೆ ಪ್ರಮುಖ ಕಾರಣ ಅಂತ ಈಗ ಉಲ್ಲೇಖ ಮಾಡಿದ್ರಿ ಸರ್ ತಾವು.
ನಾನು. ಅಲ್ಲಪ್ಪ, ಇದು
ರಾಜಕೀಯ ವಿಚಾರಗಳಿಂದಲೇ ಈ ರೀತಿ ಆಗ್ತಿದೆ.
ಎರಡು ಪಕ್ಷದಿಂದ ಇದೆಲ್ಲ ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ.
Hate speeches and hatredness.
Hate address, hate speech, ದ್ವೇಷದ ಮನೋಭಾವನೆಯ ಮಾತುಗಳು, ಇರ್ತವಾದಂಥ ಮಾತು, ಸಂವಿಧಾನದ ವಿರೋಧಿ ನೀತಿಗಳು, ಇವೆಲ್ಲ ಕೂಡ ಇದಕ್ಕೆ ಕಾರಣಗಳಾಗಿದೆ.
ಮಾಫಿಯಾ ಏನಾದರೂ ಇರ್ಬೋದಾ ಸರ್? ಮಾಫಿಯಾನೋ ಏನೋ ಒಂದು ಅಂಶ ಇರ್ಬೋದಾ ಅದರಲ್ಲಿ ಅಂತ?
ಏನು ಹೇಳಿ?
ಅಲ್ಲ, ಈ ಘಟನೆಗಳಿಗೆಲ್ಲ ಮಾಫಿಯಾನೋ ಒಂದು ಪಾರ್ಟ್ ಆಫ್ ಏನಾದ್ರು ರೀಸನ್ ಇರ್ಬೋದಾ ಅಂತ.
ಶಾಸ್ತ್ರ ಕೇಳ್ಬಿಟ್ಟು ಹೇಳ್ತೀನಿ.
ಸರ್, ವರದಿಲಿ ಏನಾದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ ಬಗ್ಗೆ ಉಲ್ಲೇಖ ಮಾಡಿದ್ರೆ ಕನ್ಫರ್ಮ್ ಮಾಡ್ತೀರಾ ಅಂತ?
ಹಾಂ,
ವರದಿಲಿ ಏನಾದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ ಬಗ್ಗೆ ಉಲ್ಲೇಖ ಮಾಡಿದ್ರೆ?
ಓದ್ಬಿಟ್ಟು ಹೇಳ್ತೀನಿ ಅಂತಂದರೆ ನೀವು ಅದಕ್ಕೆಲ್ಲ ಏನೇನೋ ಕೇಳ್ತಾ ಇದ್ದೀರಲ್ಲ.
ಈ ದ್ವೇಷ ಭಾಷಣದ ಬಗ್ಗೆ ಸ್ಪೀಕರ್ ಅವರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹಾಂ,
ಸರ್ಕಾರ ಸರಿಯಾಗಿ ದ್ವೇಷ ಭಾಷಣ ಮಾಡುವ ಮೇಲೆ ಕ್ರಮ ತೆಗೆದುಕೊಳ್ತಿಲ್ಲ ಅಂತೇಳಿ ಸ್ವತಃ ಗೃಹ ಸಚಿವರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಪೊಲೀಸರು ಸರಿಯಾಗಿ.
ಸ್ಪೀಕರ್ ಮೇಲೆ ಮಾತಾಡೋಷ್ಟು ಶಕ್ತಿ ನನಗಿಲ್ಲ.
ಅಲ್ಲದೆ ಐ ಡೊನೇಷನ್ ಮಾಡೋದು ಸಿಗ್ನೇಚರ್ ಕುತ್ಕೊಬಿಡೋಣ ಒಂದು ನಿಮಿಷ. ಬರ್ತಡೇ ಪ್ರಯುಕ್ತ ಡೊನೇಷನ್ ಮಾಡಿ. ಒಂದು ಸೈನ್ ಇದೊಂದು ಕೊಡಬೇಕು. ಮಂಜು.
ಎಲ್ಲಿ ಸೈನು?
ಇಲ್ಲ, ಐ ಡೊನೇಷನ್ ಸಿಗ್ನೇಚರ್.
ಅಣ್ಣ ಆಯ್ತು.
ಆಯ್ತಾ?
ಇದು ಅವಾಗ ರಾಹುಲ್ ಗಾಂಧಿ ಅವ್ರು ಮಾಡಿದ್ರು ಇಲ್ಲೇನೆ 18 ವರ್ಷದ ಹಿಂದೆ. ಇಲ್ಲೇ ಬಂದು ಇಲ್ಲೇ ಪ್ಲೆಡ್ಜ್ ಮಾಡಿದ್ರು, ನೋಂದಣಿ ಮಾಡಿಸಿದ್ರು.
ಆಯ್ತಾ? ಆಯ್ತು sir, thank you sir.
ಅದು ಒಂದು ಕಾಪಿ ಇತ್ತು
ಸಮಿತಿ
ಅವಾಗ ಬಂದಾಗ.
ಹಾಂ, ಹೇಳಿ, ಈಗೇನು ಮಾಡಬೇಕು?
ಆಯ್ತಣ್ಣ, ಇಷ್ಟೇ. ಇದು ಒಂದು ಕಾರ್ಡ್ ಒಂದು ಕೊಡಿ.
ಆಯ್ತಲ್ಲ ಸರ್. ಬಾ ಮುನೆ, ಬಾ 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 ಬಾ. ಮುಂದೆ ಇಲ್ಲ, ಹಾಂ, ಬಂದಾಗ ಇದೆಯಲ್ಲ ಈ ಕಡೆ ಅಣ್ಣ, ಇದು ಹಿಂಗೆ ವಾಪಸ್ ತಿರುಗಿ ಸರ್. ಸರ್ ಯಾ ಅಣ್ಣ ತೊಗೊಂಡಿಲ್ಲ ಅದು ಫೋಟೋ ತಗೊಂಡು.
ಈಗ ನಮ್ಮ ಯುವಕರು ಇದು ಕಣ್ಣು ಡೊನೇಟ್ ಮಾಡೋಂಥ ಒಂದು ನೇತ್ರದಾನ ಶಿಬಿರ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರ ಜನ್ಮದಿನ, ಆ ದಿನ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲಿ ನಾನು ಮಾಡಿದ್ದೀನಿ.
ಒಂದು ಸರ್ಟಿಫಿಕೇಟ್ ಕೊಟ್ಬಿಡೋಣ. ಬರ ಬರ ಜಲ್ದಿ ಬನ್ನಿ. ಎರಡು ಒಂದು.